ಎಲ್ಲ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಲರ್ನ್ ಈಸಿಲಿ ಚಾನಲ್ಗೆ ಸ್ವಾಗತ. ಹತ್ತನೇ ತರಗತಿ ಕನ್ನಡ ಪ್ರಥಮ ಭಾಷೆ ಪಾಠಾಧಾರಿತ ಮೌಲ್ಯಮಾಪನ ಅಥವಾ ಮೌಲ್ಯಾಂಕನ ಘಟಕ ಪರೀಕ್ಷೆ ಒಂದು. ಈ ಒಂದು ವಿಡಿಯೋದಲ್ಲಿ ನಾವು ಘಟಕ ಪರೀಕ್ಷೆ ಒಂದು ನಮ್ಮ ಭಾಷೆ ಹಾಗೆ ಮೊದಲನೆಯ ಪದ್ಯ ಸಂಕಲ್ಪ ಗೀತೆಯ ಒಂದು ಘಟಕ ಪರೀಕ್ಷಾ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಇಲ್ಲಿ ಕಾಣಬಹುದಾಗಿರುತ್ತೆ. ಇಲ್ಲಿ ಹತ್ತನೇ ತರಗತಿ ವಿಷಯಕ್ಕೆ ಎರಡು ಸಾವಿರದ ಇಪ್ಪತ್ತ ಐದು ಇಪ್ಪತ್ತಾರನೇ ಸಾಲಿಗೆ ಎಲ್ಲ ವಿಷಯಗಳಲ್ಲಿ ಪಾಠಾಧಾರಿತ ಒಂದು ಮೌಲ್ಯಾಂಕನ lesson based assessment L B A ನೀಡಲಾಗಿದ್ದು, ಆ ಒಂದು ಎಲ್ ಬಿ ಎ ಆಧಾರದ ಮೇಲೆ ಈ ಒಂದು ಪ್ರಶ್ನೆ ಪತ್ರಿಕೆಗಳನ್ನು ಸಿದ್ಧಪಡಿಸಲಾಗಿರುತ್ತೆ. ಇಲ್ಲಿ ಘಟಕ ಪರೀಕ್ಷೆ ಒಂದು ನಮ್ಮ ಭಾಷೆ, ಇಲ್ಲಿ ನಾನು ನಿಮಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಹಾಗೂ ಈ ಒಂದು ಮೊದಲೆರಡು ಪದಗಳಿಗೆ ಇರತಕ್ಕಂಥ ಸಂಬಂಧ ಗ್ರಹಿಸಿ ಮೂರನೇ ಪದಕ್ಕೆ ಸರಿ ಹೊಂದತಕ್ಕಂತಹ ಉತ್ತರ, ಈ ಎರಡು ಮೇನ್ಗೆ ಕೀ ಆನ್ಸರ್ಸನ್ನು ನೀಡಿರ್ತೇನೆ. ಮುಂದಿನ ಪ್ರಶ್ನೋತ್ತರಗಳಿಗೆ ನೀವೇ ಉತ್ತರಗಳನ್ನು ಈ ಹತ್ತನೇ ತರಗತಿ ಎಲ್ ಬಿ ಎನಿಂದ ಉತ್ತರಗಳನ್ನು ಪಡೆದು ಈ ಒಂದು ಘಟಕ ಪರೀಕ್ಷೆಗೆ ಸಿದ್ಧರಾಗಬೇಕಾಗಿರುತ್ತೆ. ಇದೊಂದು ಮಾದರಿ ಪ್ರಶ್ನೆ ಪತ್ರಿಕೆ, ಮಾಡೆಲ್ ಕ್ವಶನ್ ಪೇಪರ್ ಆಗಿರುತ್ತೆ. ಇಲ್ಲಿ ಮೊದಲನೆಯ ಮೇನನ್ನು ನೋಡಿದಾಗ ಕೆಳಗಿನ ಪ್ರಶ್ನೆಗಳಿಗೆ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಹೆಚ್ಚು ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಮೊದಲನೇ ಪ್ರಶ್ನೆ, ಅನುಸಾರ ವಿಸರ್ಗಗಳನ್ನು ಹೀಗೆನ್ನುವರು. ಇದಕ್ಕೆ ಉತ್ತರ ಆಪ್ಷನ್ ಸಿ ಯೋಗವಾಹಕ. ಎರಡನೇ ಪ್ರಶ್ನೆ ನೋಡಿದಾಗ ವರ್ಗೀಯ ವ್ಯಂಜನದಲ್ಲಿನ ಪ್ರಥಮ ಮತ್ತು ತೃತೀಯ ಅಕ್ಷರಗಳು ಅಲ್ಪ ಪ್ರಾಣಾಕ್ಷರಗಳು, ಆಪ್ಷನ್ ಎ. ನಂತರ ಸಜಾತಿಯ ಸಂಯುಕ್ಷರಕ್ಕೆ ಸಂಯುಕ್ತಾಕ್ಷರಕ್ಕೆ ಉದಾಹರಣೆಯಾದ ಪದವಿದು. ಇಲ್ಲಿ ಶಸ್ತ್ರ, ಎಚ್ಚರ ಮತ್ತು ಅದ್ಭುತ, ಅಕ್ಷರ ಕೊಟ್ಟಿದ್ದಾರೆ. ಇಲ್ಲಿ ಎಚ್ಚರ ಅಂತಕ್ಕಂಥದ್ದು ಸಜಾತಿಯ ಸಂಯುಕ್ತಾಕ್ಷರ. ಇನ್ನು ಎರಡನೇ ಮೇನ್ಗೆ ಬ ಬಂದಾಗ ಮೊದಲೆರಡು ಪದಗಳಿಗಿರ್ತಕ್ಕಂಥ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿ ಹೊಂದುವ ಒಂದು ಪದ ಬರೀತಕ್ಕಂಥದ್ದು. ಕ ಗ ಅಲ್ಪ ಪ್ರಾಣಾಕ್ಷರಗಳು, ಛ ಝ ಇದು ಮಹಾಪ್ರಾಣಾಕ್ಷರಗಳು. ವರ್ಗೀಯ ವ್ಯಂಜನಾಕ್ಷರಗಳು ಇಪ್ಪತ್ತೈದು, ಅವರ್ಗೀಯ ವ್ಯಂಜನಾಕ್ಷರಗಳು ಒಂಬತ್ತು. ಇಲ್ಲಿ ನಂತರ ಮೇನನ್ನು ನೋಡಿದಾಗ ಒಂದು ವಾಕ್ಯದಲ್ಲಿ ಉತ್ತರಿಸ್ತಕ್ಕಂಥ ಪ್ರಶ್ನೆಗಳಿದೆ. ಭಾಷೆ ಯಾವುದಕ್ಕೆ ಸಾಧನವಾಗಿದೆ? ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಯಾವ ವಿಚಾರ ತರಬೇತು ಕೊಡುತ್ತವೆ? ಮನುಷ್ಯನಿಗೆ ಲೆಕ್ಕವಿಡುವ ಅವಶ್ಯಕತೆ ಯಾವಾಗ ಉಂಟಾಯಿತು? ಕನ್ನಡಕ್ಕೆ ಪರ್ಷಿಯನ್ ಶಬ್ದಗಳು ಯಾವಾಗ ಬಂದವು? ಮತ್ತು ನೆಕ್ಸ್ಟ್ ಮೇನ್ ಎರಡು ಮೂರು ವಾಕ್ಯಗಳಲ್ಲಿ ಎರಡು ಅಂಕದ ಪ್ರಶ್ನೆಗಳಿದೆ. ವ್ಯಾವಹಾರಿಕ ಮತ್ತು ಗ್ರಾಂಥಿಕ ಭಾಷೆಯ ಲಕ್ಷಣಗಳೇನು? ಲಿಪಿಯ ಜಾಡು ಆರಂಭಗೊಂಡ ಬಗೆ ಹೇಗೆ? ಕನ್ನಡ ಭಾಷೆ ಹದಗೊಂಡಿದ್ದು ಹೇಗೆ? ಮತ್ತು ಕವಿಯ ಕಾಲ, ಕವಿ ಸ್ಥಳ ಕಾಲ ಕೃತಿ ಪ್ರಶಸ್ತಿ ಕುರಿತು ಬರೀತಕ್ಕಂಥದ್ದು ಎಂ ಮರಿಯಪ್ಪ ಭಟ್ಟರು ಕೊಟ್ಟಿದ್ದಾರೆ. ನಂತರ ಸಂದರ್ಭ ಸಹಿತ ವಿವರಿಸಿದೆ. ಸಂಸ್ಕೃತಿಯ ಇತಿಹಾಸ ಉಳಿಯಿತು, ಒಬ್ಬ ತಾಯಿ ಗಾನ ತಾಯಿಯ ಗಾನದ ಶ್ರುತಿಯಂತೆ. ಮತ್ತು ಕೆಳಗಿನ ಯಾವುದಾದ್ರೂ ಒಂದು ವಿಷಯದಲ್ಲಿ ಹದಿನೈದು ವಾಕ್ಯಗಳಿಗೆ ಕಡಿಮೆ ಇಲ್ಲದಂತೆ ಪ್ರಬಂಧ ಬರೆಯಿರಿ. ರಾಷ್ಟ್ರೀಯ ಹಬ್ಬಗಳ ಮಹತ್ವ ಅಥವಾ ಗ್ರಂಥಾಲಯಗಳ ಮಹತ್ವ. ನೋಡಿ, ಈ ಒಂದು ಪ್ರಶ್ನೆ ಪತ್ರಿಕೆ ಒಂದು ಮೊದಲನೇ ಪಾಠ ನಮ್ಮ ಭಾಷೆಗೆ ಸೇರಿರ್ತಕ್ಕಂಥ ಘಟಕ ಪರೀಕ್ಷೆ ಆಗಿರುತ್ತೆ. ನಂತರ ಮೊದಲನೆಯ ಪದ್ಯದ ಘಟಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಇಲ್ಲಿ ಮೊದಲನೇ ಪದ್ಯ ಸಂಕಲ್ಪ ಗೀತೆ, ಇಲ್ಲಿ ಘಟಕ ಪರೀಕ್ಷೆ ಐದು ಅಂತ ನೀಡಲಾಗಿದೆ. ಆ ಅಂಕಗಳನ್ನು ಟೈಪ್ ಮಾಡಬೇಕಾದ್ರೆ ಇದು ಮೊದಲನೇ ಪದ್ಯದ ಒಂದು ಘಟಕ ಪರೀಕ್ಷೆ ಆಗಿರುತ್ತೆ. ಇಲ್ಲಿ ಮೊದಲನೇ ಮೇನ್ ಸಹ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಇದೆ. ಮೊದಲನೇ ಪ್ರಶ್ನೆ, ವ್ಯಾಪಾರಿ ಪದವು ನಾಮಪದದ ಗುಂಪಿಗೆ ಸೇರಿದೆ. ಆಪ್ಷನ್ ಸಿ ಅನ್ವರ್ಥನಾಮ. ಇನ್ನು ತೃತೀಯ ವಿಭಕ್ತಿ ಕಾರಕಾರ್ಥ ಇದೆ. ಆಪ್ಷನ್ ಡಿ ಕರಣಾರ್ಥ. ಆತ್ಮಾರ್ಥಕ ಸರ್ವನಾಮ ಪದವಿದು ಅವರು. ನಂತರ ಈ ಕೆಳಗಿನ ಮೊದಲೆರಡು ಪದಗಳಿಗೆ ಇರ್ತಕ್ಕಂಥ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ. ಹನ್ನೆರಡು ಸಂಖ್ಯಾವಾಚಕ, ಮೂಡಣ ದಿಗ್ವಾಚಕ, ಮಾಡೋಣ ವಿದ್ಯಾರ್ಥಕ, ಮಾಡದು ನಿಷೇಧಾರ್ಥಕ. ಇನ್ನು ಈ ಪದ್ಯದಿಂದ ಒಂದು ವಾಕ್ಯದ ಉತ್ತರಗಳನ್ನು ಇಲ್ಲಿ ಪ್ರಶ್ನೆಗಳನ್ನು ಗಮನಿಸಿದರೆ ಯಾವುದನ್ನು ಎಚ್ಚದಿರಲಿ ಅಂತ ಮುನ್ನಡೆಸಬೇಕು, ಯಾವುದನ್ನು ಎಚ್ಚರದಲ್ಲಿ ಮುನ್ನಡೆಸಬೇಕು, ನದಿ ಜಲಗಳು ಏನಾಗಿವೆ, ಯಾವುದಕ್ಕೆ ಮುಂಗಾರಿನ ಮಳೆಯಾಗಬೇಕು, ಕಾಡು ಮೇಡುಗಳ ಸ್ಥಿತಿ ಹೇಗಿದೆ. ಇವು ಒಂದು ಅಂಕದ ಪ್ರಶ್ನೆಗಳಾದರೆ ಎರಡು ಅಂಕದ ಪ್ರಶ್ನೆಗಳು ಹಡಗನ್ನು ಯಾವುದರ ಬೆಳಕಿನಲ್ಲಿ ಮುನ್ನಡೆಸಬೇಕಾಗಿದೆ, ಕಾಡುಗಳಿಗೆ ಹೇಗೆ ಮುಟ್ಟಬೇಕಿದೆ. ನಂತರ ಸಂದರ್ಭ ಸಾರಸ್ಯವನ್ನು ಬರೀತಕ್ಕಂಥದ್ದು ಪ್ರೀತಿಯ ಅಣತೆಯ ಹಚ್ಚೋಣ, ಮುಂಗಾರಿನ ಮಳೆಯಾಗೋಣ, ಈ ಎರಡು ವಾಕ್ಯಗಳಿಗೆ ಸಂದರ್ಭ ಸಾರಸ್ಯ ಬರಿಬೇಕು. ನಂತರ ಕವಿಯ ಸ್ಥಳ, ಕಾಲ, ಕೃತಿ, ಪ್ರಶಸ್ತಿಗಳನ್ನು ಕುರಿತು ಬರೀತಕ್ಕಂಥದ್ದು ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪ. ನಂತರ ಕೊಟ್ಟಿರುವ ಪದ್ಯಭಾಗವನ್ನು ಪೂರ್ಣಗೊಳಿಸಿ ನೀಡಿದೆ. ಅದಾದ ನಂತರ ಕೆಳಗಿನ ಪದ್ಯಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಅಡಕವಾಗಿರುವ ಮೌಲ್ ಮೌಲ್ಯಾಧಾರಿಸಿ ಮೌಲ್ಯವನ್ನು ಆಧರಿಸಿ ಸಾರಾಂಶ ಬರೆಯಿರಿ. ಇಲ್ಲಿ ಆ ಪದ್ಯದ ಒಂದು ಸಾರಾಂಶ ಬರೆಯಲಿಕ್ಕೆ ನೀಡಲಾಗಿದೆ. ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದೋಳ್ ಬದುಕೋಣ, ಭಯ ಸಂಶಯದೋಳ್ ಕಂದಿ ಕಂದಿದ ಕಣ್ಣೊಳ್ ಕಣ್ಣಳು ನಾ ನಾಳಿನ ಕನಸನ್ನು ಬಿತ್ತೋಣ. ನೋಡಿ, ಈ ಪದ್ ಪದ್ಯ ಭಾಗಕ್ಕೆ ಸಾರಾಂಶವನ್ನು ಬರೀತಕ್ಕಂಥದ್ದು ಸಹ ಇದೆ. ನೋಡಿ, ಇಲ್ಲಿ ಕೊಟ್ಟಿರ್ತಕ್ಕಂಥ ಈ ಪ್ರಶ್ನೆಗಳು ಒಂದು ಅಂಕ, ಎರಡು ಅಂಕ, ಮೂರು ಅಂಕದ ಪ್ರಶ್ನೆಗಳು ಇವೆಲ್ಲವೂ ಸಹ ನೀವು ಹತ್ತನೇ ತರಗತಿ ಪ್ರಥಮ ಭಾಷೆಯ ಪಾಠಾಧಾರಿತ ಮೌಲ್ಯಾಂಕನ ಒಂದು ಏನು ಕ್ವಶನ್ ಆನ್ಸರ್ಸ್ ಪೇಜನ್ನು ನೀಡಿದ್ದಾರೆ, ಅದರಲ್ಲಿ ಉತ್ತರಗಳನ್ನು ನೀವು ಬರ್ಕೊಳ್ಬೇಕಾಗತ್ತೆ. ಇದು ಘಟಕ ಪರೀಕ್ಷೆ ಪಾಠಕ್ಕೆ ಮತ್ತು ಪದ್ಯಕ್ಕೆ ಸೇರಿರ್ತಕ್ಕಂಥ ಘಟಕ ಪರೀಕ್ಷೆಯ ಒಂದು ಪ್ರ ಮಾದರಿ ಪ್ರಶ್ನೆ ಪತ್ರಿಕೆಯಾಗಿದೆ. ಈ ಪ್ರಶ್ನೆ ಪತ್ರಿಕೆಗಳ ಪಿ ಡಿ ಎಫ್ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ, ನೀವು ಡೌನ್ಲೋಡ್ ಮಾಡಿಕೊಳ್ಳಬಹುದು. ಹಾಗೆ ಇನ್ನು ಹೆಚ್ಚಿನ ವಿಡಿಯೋಗಳನ್ನು ನೀವು ನೋಡೋದಕ್ಕೆ ತಪ್ಪದೆ ಲರ್ನ್ ಈಸಿಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರ್ತಕ್ಕಂತಹ ಯಾವುದೇ ವಿಡಿಯೋಗಳನ್ನು ಮಿಸ್ ಮಾಡ್ಕೋಬೇಡಿ ಅಂತ ತಿಳಿಸುತ್ತಾ ಎಲ್ಲರಿಗೂ ಧನ್ಯವಾದಗಳು.